ಕೈಗಾರಿಕಾ ತರಬೇತಿ ಸಂಸ್ಥೆಯಿಂದ ಬಂದಿದ್ದೀವಿ. ಜಕ್ಕೂರ್ ರಂಗೋಲಿ ಗಾರ್ಡನ್ ಅಲ್ಲಿ ಬಂದಿದ್ದೀವಿ. ಮಾಡೆಲ್ಸ್ ಆಗಿ ಮಾಡಿಟ್ಟಿದ್ದಾರೆ.
ಹಾ.
ಇಲ್ಲಿ ನಮಗೆ ಸೋಲಾರ್ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಮುಂದೆ ಇಲ್ಲಿ ಎಲ್ಲ ಆಟ, ಮಕ್ಕಳಿಗೆ ಆಟ ಆಡುವ ಎಲ್ಲ ಸಾಮಗ್ರಿಗಳು ತುಂಬಾ ಚೆನ್ನಾಗಿವೆ.
ಸಾಮಗ್ರಿಗಳು.
ಪಕ್ಕದಲ್ಲಿ ಪಾರ್ಕ್ ಪಾರ್ಕ್ ಇದೆ, ರಂಗೋಲಿ ಗಾರ್ಡನ್ ಅಂತಿದೆ ಹೆಸರು.
ರಂಗೋಲಿ ಗಾರ್ಡನ್ ಅಂತ.
ಹ್ಮ್ ನೀವು ನೀವು ಎಷ್ಟು ದಿವಸ ಆಯ್ತು ಬಂದು ಇಲ್ಲಿಗೆ ಈ ಲೊಕೇಶನ್ಗೆ?
ನಾವು ಫಿಫ್ಟೀನ್ ಇದ್ದೀವಿ, ಇನ್ನೂ ಹದಿನೈದು ದಿನ ಇರಬೇಕು.
ಅಂದ್ರೆ ಇನ್ನು ಇನ್ನು ಹದಿನೈದು ದಿವಸ ಟ್ರೈನಿಂಗ್ ಇದೆಯಾ ನಿಮಗೆ?
ಹಾಂ, ನಮ್ಮ ಊರು
ಹಾ,
ಓಕೆ.
ಬಂದು ಗೊರವನಹಳ್ಳಿ ಪಕ್ಕ.
ಹ್ಮ್
ತುಮ್
ನಮ್ದು ತುಮಕೂರು.
ಸರ್, ನಮ್ಮದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು, ಕೈಗಾರಿಕಾ ಸಂಸ್ಥೆ ಕೊರಟಗೆರೆ ಕಾಲೇಜಿಂದ ಬಂದಿರೋದು.
ಹ್ಮ್
ನನ್ನ ಹೆಸರು ಗಗನ್ ಕುಮಾರ್ ಅಂತ.
ಹ್ಮ್
ನಮಗೆ ಇಲ್ಲಿ ಸೋಲಾರ್ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ ಸರ್.
ಹ್ಮ್
ಅಂದರೆ ನಮೀಗ ಹಳ್ಳಿ ಕಡೆ ನೇಚರ್ ಹೆಂಗಿದೆ ಅಂತ ಈಗ ನಮ್ಮ ಇದು ಟೌನ್ಗಳಾಗಿರೋರಿಗೆ ಗೊತ್ತಿಲ್ಲ.
ಹ್ಮ್
ಅದರಿಂದ ಇದೊಂಥರ ಗಾರ್ಡನ್ನು, ರಂಗೋಲಿ ಗಾರ್ಡನ್ ಅಂತ ಇದೆ ಹೆಸರು.
ಹಾಂ
ತುಂಬ ಚೆನ್ನಾಗಿದೆ. ನಮ್ಮ ಹಳ್ಳಿ ಕಡೆ ಏನು ನೇಚರ್ ಇದೆಯೋ ಆ ಥರ ನೇಚರ್ ಇದೆ ಸರ್ ಇದು.
ಹಾಂ ಹಾಂ ಹಾಂ
ಈ ಸಂಸ್ಥೆ ತುಂಬ ಚೆನ್ನಾಗಿದೆ, ಗೌರ್ಮೆಂಟ್ ಸಂಸ್ಥೆ.
ಹ್ಮ್
ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ ಸರ್ ನಮಗೆ. So I T I student ಮತ್ತು ಡಿಪ್ಲೊಮಾ ಸ್ಟೂಡೆಂಟ್ಗಳಿಗೆ ಒಳ್ಳೆ ಯೂಸ್ ಆಗ್ತದೆ ಸರ್ ನಮ್ಮ I T I ತರಬೇತಿದಾರರಿಗೆ ಮತ್ತು ಡಿಪ್ಲೊಮಾ ತರಬೇತಿದಾರರಿಗೆ.
ಹಾಂ ಹಾಂ
ಥರ ನೇಚರ್ ಚೆನ್ನಾಗಿದೆ ಸರ್. ಸೇಮ್ ಹಳ್ಳಿ ಜೀವನ ಹೆಂಗಿರುತ್ತೋ ಆ ರೀತಿ ಇರ್ತದೆ.
ಹ್ಮ್ ಹ್ಮ್
ನಾವು ಬಂದಾಗಲೇ ಒಂದು ಹದಿನೈದು ದಿನ ಆಗೈತೆ, ಇನ್ನೂ ಒಂದು ಹದಿನೈದು ದಿನ ಐತೆ ಸರ್ ನಮ್ಮ ಟ್ರೈನಿಂಗು.
ಹ್ಮ್
ತುಂಬ ಚೆನ್ನಾಗಿದೆ ಸರ್.
ಅಂದ್ರೆ ನಿಮ್ಗೆಲ್ಲ ನಿಮ್ಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ಅಷ್ಟೇ?
ಎಲ್ಲ ನಮ್ಮ ಗೌರ್ಮೆಂಟಿಂದಾನೇ ಸರ್.
ಎಲ್ಲ.
ಊಟದ ವ್ಯವಸ್ಥೆ, ಹಾಸ್ಟೆಲ್ ವ್ಯವಸ್ಥೆ ಎಲ್ಲ, ಕ್ಯಾಂಟೀನ್ ನಮ್ಮ ಗೌರ್ಮೆಂಟಿಂದಾನೇ ಕೊಡ್ತಾ ಇದೆ ಸರ್.
ಹಾಂ ಹಾಂ
ಚೆನ್ನಾಗಿ ಸೌಲಭ್ಯ ಇದೆ ಗೌರ್ಮೆಂಟಿಂದ.
ಹ್ಮ್
ಒಳಗಡೆ
ಅದನ್ನು ನಮ್ಮ I T I ತರಬೇತಿದಾರರು use ಮಾಡ್ಕೋಬೇಕು.
ಪಿ ಡಿ ಪಿ ಡಿ ಅವರು
ಹ್ಮ್
ಚೆನ್ನಾಗಿ ಟ್ರೈನಿಂಗ್ ತರಬೇತಿ ನಡೆಸ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಕಾಲೇಜಿಂದಲೇ ನಿಮ್ಗೆಲ್ಲ ವ್ಯವಸ್ಥೆ ಮಾಡಿರಿ ಇಲ್ಲಿಗೆ
ಇದು ಒಳಗಡೆ ಹೋಗ್ಬೇಕಾರೆ
ಎಲ್ಲ ಎಸ್ ನಮ್ಮದೆಲ್ಲ ಕಾಲೇಜಿಂದಾನೇ ಸರ್ ಸಂಸ್ಥೆ.
ಹೋಗ್ತಾ ಬರ್ತಾ ಎಲ್ಲ?
ನಮ್ಮ ಕಾಲೇಜು ಕೊರಟಗೆರೆ ಕಾ ಕೊರಟಗೆರೆ ಕಾಲೇಜು, ಅಲ್ಲಿಂದನೇ ಎಲ್ಲ ನಮ್ಗೆ ಇದು ವ್ಯವಸ್ಥೆ.
ಹ್ಮ್
ಸೇಮ್ ನಮ್ಮ ಹಳ್ಳಿ ಹಳ್ಳಿ ಕಡೆ ನಾವು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದೆ ಏನಿತ್ತು ಹಳ್ಳಿ ಕಡೆ ನೇಚರು, ಆ ಥರ ಮಾಡಿದ್ದಾರೆ ಸರ್.
ಹಾಂ
ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಐತೆ, ಎಲ್ಲ ಬಂದು ನೋಡ್ಬೋದು ಸರ್.
ಹಾಂ ಹಾಂ
ಸೇಮ್ ಸೇಮ್ ನಮ್ಮ ಹಳೆ ಹಿಂದಿನ ಕಾಲದಾಗ ಯಾವ ಥರ ನೇಚರ್ ಇತ್ತು.
ಜಕ್ಕೂರಲ್ಲಿ ಯಾರೇ ಬಂದ್ರು ಜಕ್ಕೂರ್ಗೆ ವಿಸಿಟ್ ಮಾಡದೆ ಹೋಗ್ಬೇಡಿ.
ಅಂದ್ರೆ ಇದು ಇಲ್ಲಿಂದ ಬೆಂಗಳೂರು ಸಿಟಿಗೆ ಎಷ್ಟು ದೂರ ಆಗುತ್ತೆ? ಅಂದ್ರೆ ಬೆಂಗಳೂರು ಮೆಜೆಸ್ಟಿಕ್ ಎಷ್ಟು ದೂರ ಆಗುತ್ತೆ?
ಕಿಲೋಮೀಟರ್ ಹನ್ನೆರಡು ಹನ್ನೆರಡು
ನಾಲ್ಕು ಕಿಲೋಮೀಟ್ರ್ ಐತೆ ಸರ್.
ಹಾ.
ಹನ್ನೆರಡು.
ನಾಲ್ಕು ಕಿಲೋಮೀಟ್ರು. ಅದೇ ಬಸ್ ಇಲ್ಲಿ ಇಲ್ಲೇ ಬರುತ್ತೆ, ಅಮೃತಹಳ್ಳಿ ಅಂತ ಊರು.
ಓಕೆ, ಅಂದ್ರೆ ಇಲ್ಲೆಲ್ಲ
ಇಲ್ಲಿಂದ ಅಲ್ಲಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ ಸರ್ ಗೌರ್ಮೆಂಟ್ ಬಸ್ಸಾಗಿ.
ನೋಡಿ, ಇವ್ರಿಗೆಲ್ಲ ಕ್ಲಾಸಸ್ ಎಲ್ಲ ಹೇಳ್ಕೊಡ್ತಾ ಇದಾರೆ ಇಲ್ಲಿ. ಕೈಗಾರಿಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದಾರೆ ಇಲ್ಲಿ.
ಅಣ್ಣಂಗೆ ಹೇಳಿ ಸೋಲಾರ್ ಬಗ್ಗೆ.
ಔಟ್ ಸೈಡ್ ಇಟ್ಬಿಟ್ಟು, ಅವು ಬಿಸಿಲು ಬಿಸಿಲು ಬಿಸಿಲು. ನೋಡಿ, ಸೋಲಾರ್ ಸಿಸ್ಟಮ್ನ ಒಂದು ಇದರಲ್ಲಿ ಔಟ್ ಸೈಡ್ ಇಟ್ಬಿಟ್ಟು ಇಲ್ಲಿ ಎಲ್ಲ ಪ್ರಯೋಗ ಮಾಡ್ತಾ ಹ್ಮ್ ಯಾವ ತರ ಒಂದು ಕರೆಂಟ್ ನ ಉತ್ಪತ್ತಿ ಮಾಡುವಂತ ತೋರಿಸ್ಕೊಡ್.
ಕರೆಂಟ್ ಎಷ್ಟು ಬರ್ತಿದೆ, ವೋಲ್ಟೇಜ್ ಎಷ್ಟು ಬರ್ತಿದೆ ಅಂತ ಹೇಳೋದು. ಇರಿಡೇಷನ್ ಮೀಟರ್ ಎಷ್ಟು ಬರುತ್ತೆ.
Cause I've been living life right like I could just die any minute. Going for a ride down the side, P C H, country limit. I don't need a guide, follow lights, take me where I wanna visit.
Are you alive? Or just breathing? Cause I've been living life right like I could just
Solar Solar P V model ಅದು.
P V model.
ಇದು ವೋಲ್ಟೋಮೀಟರ್, Ammeter,
Ammeter. Resistor.
Rheostat ಎಲ್ಲ ಫಸ್ಟ್ ಸೇಫ್ಟಿ ಹಾಕೋಬೇಕು ನೋಡಿ. ಅವರೆಲ್ಲ ಕೈಗೆಲ್ಲ ಗ್ಲೌಸ್ ಯೂಸ್ ಮಾಡಿದ್ದಾರೆ, ಮತ್ತೆ ಕ್ಯಾಪ್ ಯೂಸ್ ಮಾಡಿದ್ದಾರೆ. ಇದು ಅವ್ರದ್ದು ಒಂದು ರೆಡ್ ಕಲರ್ ಕೋಡ್ ಇದು ನೋಡ್- ನೋಡ್ತಾ ಇರ್ಬೋದು ಇಲ್ಲೆಲ್ಲ. ಈ ತರದೆಲ್ಲ ಪ್ರೊಸೀಜರ್, ಈ ತರ ಪ್ರೊಸೀಜರ್ ಫಾಲೋ ಮಾಡ್ಲೇಬೇಕು. ಏನಾದ್ರು ಸಮ್ ಟೈಮ್ಸ್ ನಾವೇನು ಕರೆಂಟ್ current ಇಲ್ಲ ಅಂತ ಹೇಳ್ಬಿಟ್ಟು ಕಂಬ ಹತ್ಬಿಡ್ತೀವಿ ಸಮ್ ಟೈಮ್.
Variation ನಮ್ಗೆ ತರಬೇತಿ ನೀಡೋದು. ಕರೆಂಟು ಅಂದ್ರೆ ಏನು, ವೋಲ್ಟೇಜ್ ಅಂದ್ರೆ ಏನು, ಯಾಕೆ ಯಾವ ರೀತಿ ಕರೆಂಟ್ ಉತ್ಪತ್ತಿ ಆಗುತ್ತೆ ಅನ್ನೋದು ಹೇಳೋದಕ್ಕೆ ಇದೇ ಉದಾಹರಣೆ.
ಹಾ, ಹೇಳಿ, ಮುಂದೆ ಹೇಳಿ.
ಅದು ಅದಕ್ಕೆ ವೋಲ್ಟ್ ಮೀಟರ್ ಮತ್ತೆ ಅಮೀಟರ್ ಕನೆಕ್ಟ್ ಮಾಡಿ ಲೋಡ್ ಕೊಟ್ರೆ ಅದರಲ್ಲಿ ಕರೆಂಟ್ ಮತ್ತೆ ಆಮ್ಸ್ ಬರುತ್ತೆ.
ಹಾ.
ರಿಜಿಸ್ಟರ್ ಮತ್ತೆ ವೇರಿಯೇಷನ್ ಮಾಡ್ದಂಗೆಲ್ಲ ಕರೆಂಟ್ ಜಾಸ್ತಿ ಆಗುತ್ತೆ, ವೋಲ್ಟೇಜ್ ಕಮ್ಮಿ ಆಗುತ್ತೆ.
ಹಾ.
ಇದೇ ರೀತಿ ಈ ತರ ಮಾಡ್ತಾ ಇರೋದು ನಾವು ಇಲ್ಲೇ ನೋಡಿ, ಇದೇ ನೋಡಿ.
ನೋಡಿ, ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ ನೋಡಿ.